ಎಕ್ಟೋಪಿಕ್ ಪ್ರೆಗ್ನನ್ಸಿ ಬಗ್ಗೆ ನೀವು ತಿಳಿದುಕೊಳ್ಬೇಕಾದ ಐದು ವಿಷಯಗಳು ಇಲ್ಲಿವೆ. ಮೊದಲನೆಯದಾಗಿ, ಎಕ್ಟೋಪಿಕ್ ಪ್ರೆಗ್ನನ್ಸಿ ಅಂದ್ರೇನು? ಪ್ರೆಗ್ನೆನ್ಸಿ ಗರ್ಭಾಶಯದ ಹೊರಗೆ ಸಂಭವಿಸಿದ್ರೆ ಅದನ್ನು ಎಕ್ಟೋಪಿಕ್ ಪ್ರೆಗ್ನನ್ಸಿ ಅಂತ ಹೇಳ್ತೇವೆ. ಎರಡನೇದಾಗಿ, ಎಕ್ಟೋಪಿಕ್ ಪ್ರೆಗ್ನನ್ಸಿ ಗರ್ಭಾಶಯ ಬಿಟ್ಟು ಬೇರೆ ಯಾವ ಜಾಗದಲ್ಲಿ ಸಂಭವಿಸಬಹುದು? ಎಕ್ಟೋಪಿಕ್ ಪ್ರೆಗ್ನನ್ಸಿ ಸಾಮಾನ್ಯವಾಗಿ ಫೆಲೋಪಿಯನ್ ಟ್ಯೂಬ್ನಲ್ಲಿ ಆಗುತ್ತೆ. ಫೆಲೋಪಿಯನ್ ಟ್ಯೂಬ್ ಬಿಟ್ಟು ಎಕ್ಟೋಪಿಕ್ ಪ್ರೆಗ್ನನ್ಸಿ ಓವರಿಗಳಲ್ಲಿ, ಸರ್ವಿಕ್ಸ್ ಅಂದ್ರೆ ಗರ್ಭಕಂಠದಲ್ಲಿ ಅಥವಾ ಹೊಟ್ಟೆಯಲ್ಲಿ ಸಂಭವಿಸಬಹುದು. ಮೂರನೇ ವಿಷಯ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುವಂಥದ್ದು. ಎಕ್ಟೋಪಿಕ್ ಪ್ರೆಗ್ನನ್ಸಿ ಬರ್ಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಹೊಟ್ಟೆಯೊಳಗೆ ಬ್ಲೀಡಿಂಗ್ ಆಗಿ ತಾಯಿಯ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಉಂಟಾಗುತ್ತೆ. ಈ ತರಹದ ಕಾಂಪ್ಲಿಕೇಶನ್ ತಪ್ಪಿಸಲು ಆದಷ್ಟು ಬೇಗನೆ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು. ನಾಲ್ಕನೇ ವಿಷಯ, ಎಕ್ಟೋಪಿಕ್ ಪ್ರೆಗ್ನನ್ಸಿ ಆಗಲು ಕಾರಣಗಳೇನು? ಕಾರಣಗಳು ಹಲವಾರು, ಆದರೆ ಸಾಮಾನ್ಯವಾಗಿ ಪೆಲ್ವಿಕ್ ಇನ್ಫೆಕ್ಷನ್, ಉರಿಯೂತ, ಗರ್ಭಾಶಯ ಸರ್ಜರಿ ಅಥವಾ ಎಂಡೋಮೆಟ್ರಿಯೋಸಿಸ್ ನಂತಹ ಸಮಸ್ಯೆಗಳಿದ್ದಂಥ ಸಮಯದಲ್ಲಿ ಎಕ್ಟೋಪಿಕ್ ಪ್ರೆಗ್ನನ್ಸಿ ಸಂಭವಿಸುತ್ತೆ. ಕೊನೆಯದಾಗಿ, ಎಕ್ಟೋಪಿಕ್ ಪ್ರೆಗ್ನನ್ಸಿ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚೋದು ಹೇಗೆ? ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸೋದ್ರಿಂದ ಎಕ್ಟೋಪಿಕ್ ಪ್ರೆಗ್ನನ್ಸಿ ಡಯಾಗ್ನೋಸ್ ಮಾಡ್ಬೋದು. ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಿಂದ ಯಾವುದೇ ಕಾಂಪ್ಲಿಕೇಶನ್ ಇಲ್ದಿದ್ರೆ ಮೆಡಿಸಿನ್ನಿಂದ ಟ್ರೀಟ್ ಮಾಡ್ತೇವೆ. ಎಕ್ಟೋಪಿಕ್ ಪ್ರೆಗ್ನನ್ಸಿ ಬರ್ಸ್ಟ್ ಆಗೋ ಚಾನ್ಸಸ್ ಇದ್ರೆ ಸರ್ಜರಿ ಮಾಡಿ ಟ್ಯೂಬ್ ತೆಗಿಬೇಕಾಗುತ್ತೆ.